ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರ ವಚನ. ವಚನ ಇಂತಿದೆ: ಮಾಂಸಪಿಂಡವೆಂದೆನಿಸದೆ ಮಂತ್ರಪಿಂಡವೆಂದೆನಿಸಿದನಯ್ಯ ಬಸವಣ್ಣ, ಪಂಚಭೂತ ಕಾಯವೆಂದೆನಿಸದೆ ಪ್ರಸಾದ ಕಾಯವೆಂದೆನಿಸಿದನಯ್ಯ ಬಸವಣ್ಣನು, ವಾಯು ಪ್ರಾಣಿಯೆಂದೆನಿಸದೆ ಲಿಂಗ ಪ್ರಾಣಿಯೆಂದೆನಿಸಿದನಯ್ಯ ಬಸವಣ್ಣನು, ಜಗಭರಿತ ಶಿವನೆಂಬ ಶಬ್ದಕ್ಕೆ ಅಂಗವಿಸದೆ ಶರಣಭರಿತ ಲಿಂಗವೆನಿಸಿದನಯ್ಯ ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನು. ಈ ಅಪೂರ್ವವಾದ ವಚನದಲ್ಲಿ ಚೆನ್ನಬಸವಣ್ಣನವರು ಬಸವಣ್ಣನಿಂದ ಆದ ಪರಿವರ್ತನೆಯನ್ನು, ಅವನ ಆಧ್ಯಾತ್ಮಿಕ ಮಹತ್ವವನ್ನು ನಾಲ್ಕು ಅರ್ಥಪೂರ್ಣ ಹೇಳಿಕೆಗಳ ಮೂಲಕ ವರ್ಣಿಸುತ್ತಾರೆ. ಈ ವಚನದ ಅರ್ಥ ಇಂತಿದೆ: ಮಾಂಸಪಿಂಡವೆಂದೆನಿಸದೆ ಮಂತ್ರಪಿಂಡವೆಂದೆನಿಸಿದನು ಬಸವಣ್ಣ. ಇದು ಬಸವಣ್ಣನ ಅನುಭವದ ಆಧ್ಯಾತ್ಮಿಕ ಪರಿವರ್ತನೆಯ ಮೊದಲ ಹಂತ. ದೇಹವು ಕೇವಲ ಭೌತಿಕವಲ್ಲ, ಆದರೆ ದೈವಿಕ ಶಕ್ತಿಯಿಂದ ತುಂಬಿದ್ದು. ಈ ದೇಹವು ಕೇವಲ ಮಾಂಸ ರಕ್ತಪಿಂಡಗಳಿಂದ ಕೂಡಿದೆ ಎಂದು ಹೊರಗಿನಿಂದ ಗೋಚರಿಸುತ್ತದೆ. ಆದರೆ ಪ್ರತಿ ದೇಹದಲ್ಲಿರುವ ಶಿವಚೈತನ್ಯ ಅಥವಾ ಆತ್ಮ ಅಥವಾ ಒಂದು ಶಕ್ತಿ ಈ ದೇಹವನ್ನು ಜೀವಂತವಾಗಿರಿಸಿದೆ. ಅಂತಹ ಶಕ್ತಿ ಶಿವಚೈತನ್ಯ. ಇದರ ಅರಿವನ್ನು ಬಸವಣ್ಣ ನಮಗೆ ಕೊಟ್ಟು ಮಾಂಸಪಿಂಡವೆಂದೆನಿಸದೆ ಶಿವ ಇರುವ ಈ ದೇಹವು ಮಂತ್ರಪಿಂಡ ಎಂದು ನಮಗೆ ತಿಳಿಸಿ ಹೇಳಿದ್ದಾರೆ ಬಸವಣ್ಣನವರು. ಪಂಚಭೂತ ಕಾಯವೆಂದೆನಿಸದೆ ಪ್ರಸಾದ ಕಾಯವೆಂದೆನಿಸಿದನು ಬಸವಣ್ಣನು. ಪಂಚಭೂತಗಳಿಂದ ಅಂದರೆ ನೀರು, ಭೂಮಿ, ವಾಯು, ಅಗ್ನಿ, ಆಕಾಶ ಈ ಐದು ಮೂಲ ಧಾತುಗಳಿಂದ ರಚಿತವಾದ ಸಾಮಾನ್ಯ ಕಾಯ ಎಂದು ತೋರಲಿಲ್ಲ, ಆದರೆ ಪ್ರಸಾದ ಕಾಯ. ಈ ದೇಹವು ದೇವರ ಪ್ರಸಾದ, ಈ ಜೀವನವು ಅವನ ಅನುಗ್ರಹ, ಅವನ ಕೃಪೆಯಿಂದ ಸಿಕ್ಕದ್ದು ಎಂದು ತೋರಿದನು. ಸಾಮಾನ್ಯವಾಗಿ ದೇಹಗಳು ಪಂಚಭೂತಗಳಿಂದ ಮಾಡಲ್ಪಟ್ಟವು, ಆದರೆ ಬಸವಣ್ಣನವರು ದೇಹವು ದೈವ ಪ್ರಸಾದ, ಅದು ಕೇವಲ ಒಂದು ಪಂಚಭೂತಗಳಿಂದ ಮಾಡಿದ ವಸ್ತು ಅಲ್ಲ ಎಂದು ಹೇಳಿಕೊಟ್ಟಿದ್ದಾರೆ. ವಾಯು ಪ್ರಾಣಿಯೆಂದೆನಿಸದೆ ಲಿಂಗ ಪ್ರಾಣಿಯೆಂದೆನಿಸಿದನು ಬಸವಣ್ಣನು. ವಾಯು ಪ್ರಾಣಿ ಎಂದರೆ ಕೇವಲ ವಾಯುವಿನಿಂದ ಜೀವಿಸುವವನು, ಒಂದು ಸಾಮಾನ್ಯ ಜೀವಿ ಎಂದು ತೋರಲಿಲ್ಲ. ಆದರೆ ಲಿಂಗ ಪ್ರಾಣಿ, ಲಿಂಗದಿಂದ ಜೀವಿಸುವವನು, ದೇವರೇ ಅವನ ಪ್ರಾಣ, ದೇವರೇ ಅವನ ಉಸಿರು ಎಂದು ತೋರಿದನು. ಸಾಮಾನ್ಯ ಜೀವಿಗಳಿಗೆ ವಾಯುವೇ ಪ್ರಾಣ, ಆದರೆ ಬಸವಣ್ಣ ನಮಗೆ ಲಿಂಗವೇ ಪ್ರಾಣ, ಶಿವನೇ ನಮ್ಮ ಜೀವನ, ನಮ್ಮ ಉಸಿರಾಗಬೇಕು ಎಂದು ಹೇಳಿದ್ದಾರೆ.
ಜಗಭರಿತ ಶಿವನೆಂಬ ಶಬ್ದಕ್ಕೆ ಅಂಗವಿಸದೆ ಶರಣಭರಿತ ಲಿಂಗವೆನಿಸಿದನು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನು. ಇದು ಅತ್ಯಂತ ಕ್ರಾಂತಿಕಾರಿ ಹೇಳಿಕೆ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶವೆಂದರೆ ಕೈಲಾಸ ಶಿವ ಅಥವಾ ಯೋಗಿ ಶಿವ ಹಾಗೆ ಅನೇಕ ರೂಪ ವೇಷದಲ್ಲಿರುವ ಶಿವನನ್ನು ಹಿಂಬಾಲಿಸದೆ ಶರಣರು ತಮ್ಮ ಶಿವ ನಿರಾಕಾರ, ಅವನು ಪ್ರತಿಯೊಬ್ಬರಲ್ಲೂ ಇದ್ದಾನೆ. ಹೊರಗಡೆ ಹುಡುಕುವ ಶಿವ ಕಾಲ್ಪನಿಕ ಅಥವಾ ಮನುಷ್ಯ ನಿರ್ಮಿತ ಶಿವ. ಪ್ರತಿಯೊಬ್ಬರೂ ತಮ್ಮ ಅಂಗವೇ ಲಿಂಗವಾಗಿಸಿಕೊಳ್ಳಬೇಕು. ಆಗ ಆ ಶಿವ ನಿಜವಾಗಿಯೂ ದೇಹವೆಂಬ ದೇವಾಲಯದಲ್ಲಿ ಇರುತ್ತಾನೆ. ಅವನ ಇರುವಿಕೆ ನಮಗೆ ಅನುಭವವಾಗುತ್ತದೆ ಎಂದು ಹೇಳುತ್ತಾರೆ. ಶರಣರ ಶಿವ ನಿರಾಕಾರ. ಅವನನ್ನು ಇಷ್ಟಲಿಂಗ ಮುಖಾಂತರ ಧ್ಯಾನಿಸಲು, ಅರಿಯಲು ನಿರಂತರ ಪ್ರಯತ್ನ ನಡೆಯಬೇಕು. ಈ ವಚನದ ಸಂಕ್ಷಿಪ್ತ ಅರ್ಥವೇನೆಂದರೆ, ಬಸವಣ್ಣನು ಸಾಮಾನ್ಯ ಮನುಷ್ಯನಲ್ಲ, ಆದರೆ ದೈವಿಕ ಸಾಕಾರ. ಅವನ ದೇಹ ಮಂತ್ರಮಯ, ಅವನ ಅಸ್ತಿತ್ವ ಪ್ರಸಾದ, ಅವನ ಪ್ರಾಣ ಲಿಂಗ, ಅವನ ಗುರುತು ಶರಣ ಸಂಘ. ಇದು ಬಸವಣ್ಣನ ಪೂರ್ಣ ರೂಪಾಂತರದ ವರ್ಣನೆ. ಲಿಂಗಾಯತ ಧರ್ಮದ ಸಂಸ್ಥಾಪಕನಾದ ಬಸವಣ್ಣನು ಸ್ವತಃ ಶರಣ ಧರ್ಮದ ಜೀವಂತ ಉದಾಹರಣೆಯಾದನು. ಕೆಲವರು ನುಡಿದಂತೆ ನಡೆಯುವ ಪ್ರಯತ್ನ ಮಾಡುವರು, ಆದರೆ ಬಸವಾದಿ ಶರಣರು ನಡೆದಂತೆ ನುಡಿದವರು. ನುಡಿದಂತೆ ನಡೆಯುವುದರಲ್ಲಿ ಮತ್ತು ನಡೆದಂತೆ ನುಡಿಯುವುದರಲ್ಲಿ ಬಹಳ ದೊಡ್ಡ ವ್ಯತ್ಯಾಸವಿದೆ. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಒಂದು ಕಲ್ಲು ಕೇವಲ ಕಲ್ಲು, ಆದರೆ ಶಿಲ್ಪಿಯ ಕೈಯಿಂದ ಅದು ಮೂರ್ತಿಯಾಗುತ್ತದೆ. ಅದೇ ಕಲ್ಲು ಈಗ ಪೂಜ್ಯನೀಯ, ಪ್ರಸಾದ. ಹಾಗೆಯೇ ಬಸವಣ್ಣನು ಸಾಮಾನ್ಯ ಮಾನವನಾಗಿ ಹುಟ್ಟಿದನು, ಆದರೆ ಆಧ್ಯಾತ್ಮಿಕ ಸಾಧನೆ ಮತ್ತು ದೈವಿ ಕೃಪೆಯಿಂದ ಅವನು ಪರಿವರ್ತನೆಗೊಂಡನು. ಮಾಂಸಪಿಂಡದಿಂದ ಮಂತ್ರಪಿಂಡಕ್ಕೆ, ಪಂಚಭೂತ ಕಾಯದಿಂದ ಪ್ರಸಾದ ಕಾಯಕ್ಕೆ, ವಾಯು ಪ್ರಾಣಿಯಿಂದ ಲಿಂಗ ಪ್ರಾಣಿಗೆ. ಅವನ ಜೀವನವೇ ಶರಣ ಧರ್ಮದ ಸಾಕಾರ ರೂಪವಾಯಿತು. ಅವನ ತತ್ವ ಅನುಸರಿಸಿದಲ್ಲಿ ಪ್ರತಿಯೊಬ್ಬರೂ ತಮ್ಮ ಮಾಂಸಪಿಂಡ ದೇಹವನ್ನು ಮಂತ್ರಪಿಂಡವಾಗಿಸಿಕೊಳ್ಳಬಹುದು. ಈ ವಚನವನ್ನು ಇನ್ನೊಮ್ಮೆ ಕೇಳೋಣ. ಮಾಂಸಪಿಂಡವೆಂದೆನಿಸದೆ ಮಂತ್ರಪಿಂಡವೆಂದೆನಿಸಿದನಯ್ಯ ಬಸವಣ್ಣ. ಪಂಚಭೂತ ಕಾಯವೆಂದೆನಿಸದೆ ಪ್ರಸಾದ ಕಾಯವೆಂದೆನಿಸಿದನಯ್ಯ ಬಸವಣ್ಣನು. ವಾಯು ಪ್ರಾಣಿಯೆಂದೆನಿಸದೆ ಲಿಂಗ ಪ್ರಾಣಿಯೆಂದೆನಿಸಿದನಯ್ಯ ಬಸವಣ್ಣನು. ಜಗಭರಿತ ಶಿವನೆಂಬ ಶಬ್ದಕ್ಕೆ ಅಂಗವಿಸದೆ ಶರಣಭರಿತ ಲಿಂಗವೆನಿಸಿದನಯ್ಯ ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನು. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.